ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಚಾರ್ಜ್ ಪಂಜಾಬ್ ಕಿಂಗ್ಸ್ನ ಟಾಟಾ I P ಎಲ್ನ ಫೈನಲ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing eleven, pitch reports ಎಲ್ಲವನ್ನ ಯಾವ ರೀತಿ ಮೇನ್ ರೇನ್ ಪಾಸಿಬಿಲಿಟಿ ಯಾವ ರೀತಿ ಇದೆ ಅಲ್ಲಿ ಪಿಚ್ ಕಡೆ ನೋಡ್ತಾ ಇರೋದು, ಅದೇ ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೆ, ಯಾವ ಕಡೆ batting or bowling friendly wicket ಎಲ್ಲವನ್ನ ನಾನು ನಿಮಗೆ ವಿಡಿಯೋ ತಿಳಿಸ್ಕೊಡ್ತೇನೆ. ತುಂಬ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದ್ರೆ ಇವತ್ತಿನ ಮ್ಯಾಚ್ ಎಲ್ಲಾಗ್ತದೆ ಅಂತ ಕೇಳೋದಾದ್ರೆ ಎಸ್ ಅಹಮದಾಬಾದ್ ಅಂದರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಕ್ವಾಲಿಫೈರ್ ಟು ಎಲ್ಲ ಆಯಿತು. ಸೇಮ್ ಅದೇ ಪಿಚ್ಚಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚಲ್ಲಿ ಏನು ಕ್ರೂಷಿಯಲ್ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಬ್ಯಾಟಿಂಗ್ ಸ್ಟ್ರಗಲ್ ಆಗುತ್ತೆ ಯಾವುದೇ ಒಂದು ಟೀಮ್ ಆದರೂ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ. ಅದೇ ರೀತಿಯಾಗಿ ಟಾಸ್ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಿಯಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಪಿಚ್ ಸಿಕ್ಕಾಪಟ್ಟೆ ಸ್ಲೋ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ ಫಸ್ಟ್ ಬ್ಯಾಟಿಂಗ್ ಆಟ ಆಡೋರಿಗೆ. ಸೆಕೆಂಡ್ ಬ್ಯಾಟಿಂಗ್ ಆಟ ಆಡಿದ್ರೆ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಅದೇ ರೀತಿಯಾಗಿ ಪಿಚ್ ಕೂಡ ಅದೇ ಹೇಳುತ್ತೆ, ಬ್ಯಾಟಿಂಗ್ ಫ್ರೆಂಡ್ಲಿ ವಿಕೆಟ್ ಈ ಪಿಚ್ ಅಂತ ಬಂದರೆ ಅಹಮದಾಬಾದ್ ಸ್ಟೇಡಿಯಮ್ಮು. ನನ್ನ ಪ್ರಕಾರ ಪಂಜಾಬ್ ಅಥವಾ ಆರ್ ಸಿ ಬಿ ಯಾವರೇ ಈಗ ಟಾಸ್ ವಿನ್ ಆದರೂ ಕೂಡ ಅಯ್ಯರ್ ಅಥವಾ ರಜತ್ ಅವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತ ಹೋದ. ನಮ್ಮ ಆರ್ ಸಿ ಬಿ ಅಂತೂ ಏಕದಮ್ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೇ ಹೋಗುತ್ತೆ. ಆ ರೀತಿ ಇಲ್ಲಿ ಸ್ಟ್ಯಾಟ್ ಕೂಡ ಅದೇ ಹೇಳುತ್ತೆ. ಅದೇ ರೀತಿ ನಮ್ಮ ಆರ್ ಸಿ ಬಿದು ಒಂಥರ ಸ್ಟ್ಯಾಟ್ ಅದೇ ರೀತಿ ಚೇಸಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುವಂಥ ಕಾನ್ಫಿಡೆನ್ಷಿಯಲ್ ಸ್ಟಾರ್ಟ್ ಆ ರೀತಿ ನಮ್ಮ ಆರ್ ಸಿ ಬಿ ಕೊಟ್ಟಿರೋದು. ಅದಕ್ಕೆ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಟಾಸ್ ವಿನ್ ಆದರೆ ಚೇಸಿಂಗ್ ಕಡೆ ಹೋಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಇಲ್ಲಿ first average first inning score ಬಂದ್ಬಿಟ್ಟು ಹೋದ ಮ್ಯಾಚಲ್ಲಿ ಯಾವ ರೀತಿ ಟೂ ಹಂಡ್ರೆಡ್ ಕ್ರಾಸಿಂಗ್ ಅಬೌವ್ ಅಂದರೆ ಅಲ್ಲಿ ತನಕ ಕೂಡ ಹೋಗುವಂಥ ಕೆಪಬಿಲಿಟಿ ಇದೆ ಒಂದು ಟೀಮ್ಗೆ. ಎರಡುನೂರು ರನ್ ಕೂಡ ಪಾಸ್ ಆಗುವಂತಹ ಟ್ಯಾಲೆಂಟ್ ಇದೆ. ಎರಡು ಟೀಮ್ ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ರು ಕೂಡ ನನ್ನ ಪ್ರಕಾರ ನೂರ ಎಂಬತ್ತು ನೂರ ತೊಂಬತ್ತು ಎರಡುನೂರು ರನ್ ಒಳಗೆ ಇವತ್ತಿನ ಫೈನಲ್ ಮ್ಯಾಚ್ ಆಗುತ್ತೆ ಅಂತ ಅನಿಸಿ ಅಥವಾ ನಂಬ್ಲಿಕ್ಕೆ ಬರಲ್ಲ. ಸಿಕ್ಕಾಪಟ್ಟೆ ಕಮ್ಮಿ ರನ್ ಸ್ಕೋರ್ ಹಾಕೊಂಡು ಡಿಫೆಂಡ್ ಮಾಡ್ಕೊಳ್ಳುವಂಥ ಟೋಟಲ್ ಆದರೂ ಆಯಿತು, ನಂಬ್ಲಿಕ್ಕೆ ಬರಲ್ಲ. ಯಾವ ರೀತಿ ಪಿಚ್ ಬಿಹೇವ್ ಆಗುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ. ಬೌಲಿಂಗ್ ಕಡೆ ಬಂದು ಎರಡು ಟೀಮ್ ಕೂಡ ಖಡಕ್ ಬೌಲಿಂಗ್ ಅಟ್ಯಾಕ್ನು ಕೂಡ ಹೊಂದಿದೆ. ಈ ಕಡೆ ಪೇಸ್ ಅಟ್ಯಾಕ್ ಅದೇ ರೀತಿ ನಮ್ಮ ಕಡೆ ಪೇಸ್ ಅಟ್ಯಾಕ್ ಎಲ್ಲ ಕೂಡ ಒಂಥರ ಸಾಲಿಡ್ ಹಾಕೊಂಡಿರುವಂಥ ಟೀಮ್ಸ್ಗಳ ಕದನ ಫೈನಲ್ ಅಂತಾನೆ ಹೇಳ್ಬೋದಾಗಿದೆ. ಒನ್ ಸೈಡ್ ಮ್ಯಾಚ್ ಯಾವುದೇ ರೀತಿಯಲ್ಲೂ ಆಗಲ್ಲ ಈ ಫೈನಲ್ ಅಂತ ಅನ್ನಿಸ್ತಾ ಇದೆ. ಸಾಲಿಡ್ ಫಾರ್ಮಲ್ಲಿ ಅಯ್ಯರ್ ಅವರು ಇರೋದು, ಅವ್ರ ಕಡೆ ಓಪನರ್ಸ್ಗಳೊಂದು ಫಾರ್ಮ್ ಬರ್ಬೇಕಾಗಿದೆ ಅಷ್ಟೇ ಬಿಟ್ಟರೆ ಇವತ್ತೊಂದು ಬರ್ದೇ ಇದ್ದು ಸಾಕಷ್ಟೇ ಬಿಟ್ಟರೆ ಮೇನ್ ಹಾಕೊಂಡು ನಮ್ಮ ಆರ್ ಸಿ ಬಿ ಕಡೆ ಆಲ್ ಪ್ಲೇಯರ್ಸ್ ಎಲ್ಲ ಕೂಡ ಒಂಥರ ಬಿಂದಾಸ್ ಫಾರ್ಮಲ್ಲಿ ಇರುವಂಥದ್ದು, ಒಂಥರ ಎಲ್ಲ ಕೂಡ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎಲ್ಲ ಕಡೆ ಕೂಡ ಒಂಥರ ಕೇಪಬಿಲಿಟಿ ಎಲ್ಲಾದರೂ ಕೂಡ ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಈ ಫೈನಲ್ ಬರಲಿಕ್ಕೆ ಎಲ್ಲ ಟೀಮ್ ಎಫರ್ಟ್ಸ್ ಇಂದನೇ ಸಾಧ್ಯ ಆಗೋದಷ್ಟೇ ಬಿಟ್ಟರೆ ನಮ್ಮ ಆರ್ ಸಿ ಬಿ ಒಬ್ಬ ಪ್ಲೇಯರಿಂದ ಏನು ಮೇಲ್ಗಡೆ ಬರಲಿಲ್ಲ, ಎಲ್ಲ ಟೀಮ್ ಎಫರ್ಟ್ ಇಂದ ನಮ್ಮ ಆರ್ ಸಿ ಬಿ ಈ ರೀತಿ ಹೈ ಲೆವೆಲಲ್ಲಿ ಬಂದಿರೋದಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಮಳೆ ಪಾಸಿಬಿಲಿಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹೋದ ಮ್ಯಾಚಲ್ಲಿ ಯಾವ ರೀತಿ ಬಂದು ಬಂದು ಹೋಗೋದು ನನ್ನ ಪ್ರಕಾರ ರಿಸರ್ವ್ ಡೇ ಇರಲ್ಲ. ಮತ್ತೆ ಎಷ್ಟೇ ಗಂಟೆ ರಾತ್ರಿ ಆದರೂ ಕೂಡ ಹನ್ನೊಂದು ಮುಖ ಹನ್ನೆರಡು ಗಂಟೆ ತನಕನೂ ಕೂಡ ಅಂದರೆ ಅಲ್ಲಿ ತನಕ ಕೂಡ ವಾಚ್ ಓವರ್ ಇರತ್ತೆ, ಅಲ್ಲಿ ತನಕ ಕೂಡ ವಾಚ್ ಆ್ಯಂಡ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ.
ಅಷ್ಟೊಂದು ಮಳೆ ಬರಲ್ಲ ಇವತ್ತಿನ ಮ್ಯಾಚ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಆಗಿ ನಿತ್ಯ ನಿತ್ಯ ಮಳೆ ಬರುವಂತ ಸಾಧ್ಯತೆ ಇದೆ ಅಷ್ಟು ಬಿಟ್ಟರೆ ಇಡೀ ಹೊತ್ತೇನು ಮಳೆ ಹೊಯ್ಯಲ್ಲ ಅಂತ ಇಲ್ಲಿ ರಿಪೋರ್ಟ್ಸ್ ಒಳಗೆ ಹರಿದಾಡ್ತೀವಿ. ಒಟ್ನಲ್ಲಿ ಮ್ಯಾಚ್ ಆಗುತ್ತೆ. ಒಟ್ನಲ್ಲಿ ಮ್ಯಾಚ್ ಯಾರೇ ಕೂಡ ಒಬ್ರು ಕೂಡ ವಿನ್ ಆಗದೆ ಇರುವಂತ ಸಿಚುವೇಶನ್ ಅಂತೂ ಇಲ್ವೇ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳಿದೆ. ನಿನ್ನೆ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಎಲ್ಲ ಮಾಡಿದ್ದಾನೆ. ಅದೇ ರೀತಿ ಇವಾಗ ಜಸ್ಟ್ ಪ್ಲೇಯಿಂಗ್ ಲೆವೆನ್ ಹೇಳೋದಷ್ಟೇ. ಪ್ರಿಯಾಂಶ್ ಆರ್ಯ ಜೊತೆಗೆ ಪ್ರಭ್ಸಿಮ್ರನ್ ಸಿಂಗ್ ಅವರು ಓಪನಿಂಗ್ ಮಾಡ್ತಾರೆ. ಜೋಶ್ ಇಂಗ್ಲಿಸ್, ಶ್ರೇಯಸ್ ಅಯ್ಯರ್, ನೇಹಲ್ ವಧೇರ್ ಅವರು, ಶಶಾಂಕ್ ಸಿಂಗ್, ಮಾರ್ಕಸ್ ಸ್ಟಾಯ್ನಿಸ್, ಒಮರ್ ಜೈ, ಕೆ ಎಲ್ ಜೆಮಿನ್ಸನ್, ವೈಶಾಖ್ ವಿಜಯ್ ಕುಮಾರ್, ಯುಜಿ ಚಹಲ್, ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅವರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪ್ಲೇಯಿಂಗ್ ಲೆವೆನ್ ಕಡೆ ಬರೋದಾದ್ರೆ ಎಸ್ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ನಂಬರ್ ತ್ರೀ ಅಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ ಫೋರ್ ಅಲ್ಲಿ ರಜತ್, ನಂಬರ್ ಫಿಫ್ತ್ ಅಲ್ಲಿ ಲಿವಿಂಗ್ಸ್ಟನ್, ನಂಬರ್ ಸಿಕ್ಸ್ ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ ಸೆವೆಂತ್ ಅಲ್ಲಿ ರೋಮೇಶ್ ಶೆಫರ್ಡ್ ಅವರು, ಏಯ್ತ್ ಅಲ್ಲಿ ಕೃಣಾಲ್ ಪಾಂಡ್ಯ, ನೈನ್ತ್ ಅಲ್ಲಿ ಭುವಿ, ಟೆಂತ್ ಅಲ್ಲಿ ಜಾಶ್ ಯಶ್ ದಯಾಲ್, ಅದೇ ರೀತಿಯಾಗಿ ಸುಯಶ್ ಶರ್ಮಾ ಅವರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ನಮ್ಮ ಆರ್ ಸಿ ಬಿ ಕಡೆ ನೋಡ್ತಾ ಇದ್ರೆ ಒಟ್ನಲ್ಲಿ ಇವತ್ತು ಯಾರೇ ವಿನ್ ಆದ್ರೂ ಕೂಡ ಟೈಟಲ್ ಫಸ್ಟ್ ಟೈಟಲ್ ವಿನ್ ಆಗಿರುವಂತ ಕ್ಯಾಪ್ಟನ್ ಆಗ್ತಾರೆ. ಅದೇ ರೀತಿ ಟೀಮ್ ಕೂಡ ಫಸ್ಟ್ ಟೈಟಲ್ ವಿನ್ ಆಗುತ್ತೆ. ನಮ್ಮ ಆರ್ ಸಿ ಬಿ ವಿನ್ ಆಗುತ್ತೋ ಪಂಜಾಬ್ ವಿನ್ ಆಗುತ್ತೋ ಅದು ಕ್ರೂಷಲ್ ಆಗುತ್ತೆ ಅಷ್ಟೇ ಬಿಟ್ಟರೆ ಎರಡು ಟೀಮ್ ಕೂಡ ಮೊದಲ ಬಾರಿ ಎರಡು ಟೀಮ್ ಅಂತಾರೆ ಈ ಸೀಸನ್ ಅಲ್ಲಿ ಒಂದು ಹದಿನೈದು ವರ್ಷಗಳಿಂದ ಕೂಡ ವಿನ್ ಆದವರೇ ವಿನ್ ಆಗ್ತಾ ಇರೋದು ಹೆಚ್ಚಾಗಿತ್ತು. ಅಂದ್ರೆ ಒಂದು ಸೀಸನ್ ವಿನ್ ಆದ್ರೆ ಮತ್ತೆ ಎರಡು ಸೀಸನ್ ಬಿಟ್ಟು ಅವರೇ ವಿನ್ ಆಗಿದ್ರು. ಅಲ್ಲಿ ತನಕ ಹೋದ ಸೀಸನ್ ಯಾರು ವಿನ್ ಆಗಿದ್ರು ಅವರು ಅವರವರೇ ಫೈನಲ್ ಬೀಳ್ತಿದ್ರು, ಅವರವರೇ ಕಪ್ ವಿನ್ ಆಗ್ತಿದ್ರು. ಆದ್ರೆ ಇದು ಎರಡು ಕೂಡ ಡಿಫ್ರೆಂಟ್ ಟೀಮ್ ಆಗಿರೋದ್ರಿಂದ ಯಾವ್ದು ವಿನ್ ಆಗ್ತಾ ಇದೆ ಅಂತ ಸಿಕ್ಕಾಪಟ್ಟೆ ಕ್ರೂಷಲ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ಹೋಪ್ಫುಲಿ ಈ ಕಂಪ್ಯಾರಿಸನ್ ಎಲ್ಲ ನೋಡ್ತಾರೆ ನಮ್ಮ ಆರ್ ಸಿ ಬಿ ಈ ಬಾರಿ ಸಡನ್ ಫಾರ್ಮ್ ಸಿಕ್ಕಾಪಟ್ಟೆ ಒಳ್ಳೇದು ಹಾಕೊಂಡಿದೆ. ಅದಕ್ಕೆ ನನ್ನ ಪ್ರಕಾರ ಹೋಪ್ಫುಲಿ ನಮ್ಮ ಆರ್ ಸಿ ಬಿದೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಆ ರೀತಿ ಸಾಲಿಡ್ ಫ್ರಾಮ್ ಫಾರ್ಮಲ್ಲಿ ನಮ್ಮ ಆರ್ ಸಿ ಬಿನೇ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಎಲ್ಲರದು ಇವತ್ತೇ ಬಡ್ಡಿ ಮಕ್ಕಳದ್ದು ಎಲ್ಲರದು ಕೂಡ ಇವತ್ತೇ ಪ್ರಿಡಿಕ್ಷನ್ ನಮ್ಮ ಆರ್ ಸಿ ಬಿದೇ ಇದೆ. ಇಷ್ಟು ದಿನ ಆರ್ ಸಿ ಬಿ ಒಬ್ರು ಕೂಡ ವಿನ್ ಆಗಲ್ಲ ವಿನ್ ಆಗಲ್ಲ ಅಂತಿದ್ರು. ಆದ್ರೆ ಇವತ್ತೇ ಎಲ್ಲ ಕೂಡ ಆರ್ ಸಿ ಬಿ ವಿನ್ ಆಗುತ್ತೆ, ಆರ್ ಸಿ ಬಿ ವಿನ್ ಆಗುತ್ತೆ ಅಂತವ್ರೆ. ಯಾವ ರೀತಿ ಪ್ರಿಡಿಕ್ಷನ್ ಕಡೆ ಎಲ್ಲ ಬಿಟ್ಟರು ಕೂಡ ನಮ್ಮ ಆರ್ ಸಿ ಬಿದು ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಇವತ್ತು ನಮ್ಮ ಪಂಜಾಬ್ ಜೊತೆ ನಮ್ಮ ಆರ್ ಸಿ ಬಿ ವಿನ್ ಆಗುತ್ತೆ. ನಮ್ಮ ಆರ್ ಸಿ ಬಿ ಕಡೆ ಮಯಾಂಕ್ ಅಗರ್ವಾಲ್, ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ರಜತ್ ಪಾಟಿದಾರ್, ಈ ಮೂರು ಜನರ ಹೈ ಆನ್ ಕಾನ್ಫಿಡೆನ್ಸ್ ಮೇಲೆ ಇವತ್ತು ಬೆಸ್ಟ್ ಬ್ಯಾಟಿಂಗ್ ಆಟ ಆಡ್ತಾರೆ ಅಂತ ಅನಿಸ್ತದೆ. ಮೇನ್ ಆಗಿ ಇವತ್ತು ಯಶ್ ದಯಾಲ್ ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಅವರು ಇಂಪ್ಯಾಕ್ಟ್ ನ ಬೀರ್ತಾರೆ ಬೌಲಿಂಗ್ ಲೈನ್ ಅಪ್ ಅಲ್ಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಭುವಿ ಅವ್ರಿಗೂ ಕೂಡ ಒಳ್ಳೆ ಸ್ವಿಂಗ್ ಸಿಗುತ್ತೆ. ಅವ್ರ ಕಡೆ ಪ್ರಭ್ಸಿಮ್ರನ್ ಸಿಂಗ್ ಅದೇ ರೀತಿಯಾಗಿ ನೆಹಲ್ ವಧೇರ್ ಅವರು ಆಟ ಆಡ್ತಾರೆ ಅಂತ ನಂಗೆ ಯಾಕೋ ಗಟ್ ಫೀಲಿಂಗ್ ಹೇಳ್ತಾ ಇದೆ. ಒಟ್ನಲ್ಲಿ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ. ಹದಿನೇಳು ವರ್ಷಗಳಿಂದನೂ ಕೂಡ ಕಾಯ್ತಾ ಇದ್ವಿ, ಈ ಹದಿನೆಂಟನೇ ವರ್ಷಕ್ಕಾದ್ರೂ ನಮ್ಮ ಆರ್ ಸಿ ಬಿ ಕಪ್ಪು ಹೊಡೀಲಿ ಅಂತ ಭಾವಿಸ್ತಾ ಹಂಡ್ರೆಡ್ ಪರ್ಸೆಂಟ್ ಹೊಡೆಯುತ್ತೆ ಗೈಸ್. ಲಿಟ್ರಲಿ ಮೇನ್ ಹಾಕೊಂಡು ನಾ ಹೇಳಿರೋ ಹಾಗೆ ಟಾಸ್ ಕ್ರೂಷಲ್ ಆಗುತ್ತೆ. ಟಾಸ್ ಅಲ್ಲಿ ಮೇನ್ ಹಾಕೊಂಡು ಬ್ಯಾಟಿಂಗ್ ಕೊಲೆಪ್ಸ್ ಆಗೋದಂತೂ ಹೌದು. ಏನಾದ್ರು ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ ಯಾವುದೇ ಟೀಮ್ ಆದ್ರೂ ಕೂಡ ನನ್ನ ಪ್ರಕಾರ ಟಾಸ್ ವಿನ್ ಆದವ್ರು ಚೇಸಿಂಗ್ ಕಡೆ ಹೋಗ್ತಾರೆ. ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್. ದೇವರಣೆ ನಮ್ಮ ಆರ್ ಸಿ ಬಿ ಒಂದು ಟಾಸ್ ಅನ್ನು ವಿನ್ ಆದ್ರೆ ಸಾಕು, ಚೇಸಿಂಗ್ ತಗೊಂಡ್ರೆ ಹೆದರಿಕಿಲ್ಲ. ಟಾಸ್ ಮೇನ್ ಆಗಿ ಕ್ರೂಷಲ್ ಆಗುತ್ತೆ. ಟಾಸ್ ವಿನ್ ಆದವರೇ seventy to eighty percent of the match ಇವತ್ತಿನ ಮ್ಯಾಚ್ ವಿನ್ ಆಗೋದು ನಂದಿದು ಪಕ್ಕ ಪ್ರಿಡಿಕ್ಷನ್. ಏನಾದ್ರು ನಮ್ಮ ಆರ್ ಸಿ ಬಿ ಟಾಸ್ ನ ವಿನ್ ಆದ್ರೆ ಚೇಸಿಂಗ್ ತಗೊಳ್ತದೆ, ಸೋತ್ರೆ ಹಂಗ ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಇದೆ. ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಲೋ ಆಗುತ್ತೆ ಫಸ್ಟ್ ಬ್ಯಾಟಿಂಗ್ ಆಟ ಆಡ್ದವ್ರು ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ, ಇದಿಷ್ಟು Royal Challengers Bengaluru versus Punjab Kings ನ ಟಾಟಾ I P L ನ ಫೈನಲ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L information sir ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.